ಚುನಾಯಿತ ಪ್ರತಿನಿಧಿಗಳು ಒಂದ್ ದಿವಸ ಇರ್ತೈತಿ. ಮಿನಿಸ್ಟರು, ಶಾಸಕರು, MLA, MP ಅವರು ಒಂದ್ ದಿವಸ ಇದ್ರ ಎರಡನೇ ದಿವಸ
ರೂಪಾಯಿ ಇದ್ದದ್ದು ಕೊಟ್ಟು ಹೋಗ್ಬಿಡ್ತಾರೆ. ಸಾಮಾಜಿಕ ಕಳಕಳಿ ಚಿಂತನೆ ನಿಮ್ಗೆ ಭಾಳಷ್ಟು ವಿಚಿತ್ರ ಅನ್ಸೈತಿ. ಅವ್ರಿಗೆ ಯಾವ ಪಕ್ಷನೂ ಇಲ್ಲ, ತಮ್ಮ ಮನ್ಯಾಗ ತಮ್ಮ ಪಕ್ಷ ಇದ್ರೂ ಅದನ್ನು ಅವರು ಇದನ್ನು ಮಾಡೋದಿಲ್ಲ. ಸಮಾಜದೊಳಗೆ ಎಲ್ಲೇ ಒಳ್ಳೆ ಕಾರ್ಯ ಮಾಡ್ತಾರ, ಎಲ್ಲಿ ಅಭಿವೃದ್ಧಿ ಆಗ್ಬೇಕು, ಅವರಿಂದ ಏನು ಸಹಾಯ ಆಗ್ಬೇಕು ಅದಕ್ಕೆ ಸದಾ ಸಿದ್ಧ ಅಂತ ತಿಳ್ಕೊಂಡು ಅವರು ಇಲ್ಲಿ ನಮ್ಮ ಜೊತೆಗೆ ಭಾಳಷ್ಟು ವರ್ಷದಿಂದ ಕಟ್ಕೊಂಡು ಬಂದಿದ್ದಾರೆ. ಒಳ್ಳೆಯ ಆಟಗಾರರು, ಹಾಕಿ ಪ್ಲೇಯರು, ವಾಲಿಬಾಲ್ ಪ್ಲೇಯರು, ಅವ್ರು ಕ್ರೀಡಾಪಟುಗಳು ಹೌದು, ಇಂಜಿನಿಯರು ಹೌದು, ಉದ್ಯಮದಾರರು ಹೌದು. ಅವರಿಗೆ ಹಿಂದೆ ಚುನಾವಣೆಯೊಳಗೆ ಭಾಳಷ್ಟು ಜನ ನೀವು MLA ನಿಲ್ಲಬೇಕು ಅಂತ ಭಾಳಷ್ಟು ಫೋರ್ಸ್ ಮಾಡಿದರು. ಅದಕ್ಕೆ ಅವರು ಒಂದೇ ಹೇಳಿದರು, ಯಾವುದೋ ಪಕ್ಷ ಇಲ್ಲ ಅಂದ್ರೆ ನಾನು ನಿಲ್ತೇನೆ, ಯಾವ ಪಕ್ಷದಾಗೂ ನಿಲ್ಲೋದಿಲ್ಲ ನಾನು ಅಂತ ಹೇಳಿ. ಅದಕ್ಕೆ ಅಂಥ ಒಬ್ಬ ವ್ಯಕ್ತಿ ನಮ್ಗೆ ಆಗಲೇ ಹೇಳಿದರು, ನಿಮ್ಮ ಬಿಲ್ಡಿಂಗ್ ಅರ್ಧ ನಿಲ್ಲಿಸ್ಬೇಡ್ರಿ, ಸರ್ಕಾರದ ಎಷ್ಟು ಕೊಡ್ತಾರೆ ಕೊಡ್ರಿ, ಉಳ್ಕಿದ ಏನು ನಿಮ್ಗೆ ಸಮಸ್ಯೆ ಐತಿ, ದುಡ್ಡು ಬೇಕು, ಸ್ವತಃ ನಾನು ಮುಖ್ಯಮಂತ್ರಿ ಹತ್ರ ಕರ್ಕೊಂಡು ಹೋಗಿ ನಿಮಗೆಲ್ಲನೂ ಪ್ರಾಮಿಸ್ ಮಾಡಿಸಿ ಕೊಡಿಸ್ತೇನೆ ಅಂತ ಪ್ರಾಮಿಸ್ ಮಾಡಿದ್ರು. ಅಷ್ಟು ಲಿಂಕು ಇದೆ ಅವ್ರದ್ದು. ರಾಜ್ಯದೊಳಗೆ ರಾಷ್ಟ್ರ ಮಟ್ಟದೊಳಗೂ ಸಾಕಷ್ಟು ಲಿಂಕು ಐತಿ. ಅಂಥವ್ರು ಇವತ್ತು ನಮಗೆ ಅದಕ್ಕೆ ಬಂದಿದ್ದಾರೆ. ಮತ್ತು ಅದರಂಗೆ ಚಂದ್ರಶೇಖರ್ ಮನಗೊಂಡವರು ಸಾಕಷ್ಟು ಸಮಾಜ ಸೇವೆಯೊಳಗೆ BJP ಒಳಗೆ ತಮ್ಮ ಪ್ರಾಮುಖ್ಯತೆಯನ್ನು ಪಡ್ಕೊಂಡಿದ್ದಾರೆ. ಅದಕ್ಕೆ ನಾವು ಅವ್ರಿಗೂ ಹೇಳ್ತಾ ಇದ್ದೇವೆ. ಅರವಿಂದ್ ಬೆಲ್ಲದವರು ಸಿದ್ಧಾರೂಢ ಮಠದೊಳಗೆ ಈಗ 3 ವರ್ಷದ ಕೆಳಗೆ ನಮ್ಮ ಬಿಲ್ಡಿಂಗ್ ಇನ್ನೂ ಸ್ಟಾರ್ಟ್ ಆಗಿದ್ದಿಲ್ಲ, ಅವರ ಗೆಸ್ಟ್ ಇದ್ದರು. ಅವಾಗ ಅವರು ಡಿಕ್ಲೇರ್ ಮಾಡಿದರು, ನನ್ನ ಕ್ಷೇತ್ರ ಇಲ್ಲ, ಆದ್ರೆ ನನ್ನ ಸ್ವಂತ ಇದರಿಂದ ಬಿಲ್ಡಿಂಗ್ 10 ಲಕ್ಷ ರೂಪಾಯಿ ಕೊಡ್ತೇನೆ ಅಂತ ಅರವಿಂದ್ ಬೆಲ್ಲದವರು ಅವರು ಕೂಡ ಇದನ್ನು ಮಾಡಿದ್ದಾರೆ. ಹೀಗಾಗಿ ನಿಮ್ಮ ಕ್ಷೇತ್ರ ಇರಲಿ ಬಿಡಲಿ, ಯಾರು ಸಮಾಜ ಸೇವೆಗೆ ಹಿರಿಯ ನಾಗರಿಕರ ಬಗ್ಗೆ ಕಳಕಳಿ ಐತಿ ಅವರೆಲ್ಲರೂ ನಮ್ಮ ಜೊತೆಗೆ ಇದ್ದಾರೆ. ಈ ಕಾರಣದಿಂದ ನಾನು ಹೇಳಿದ್ನಲ್ಲ, ಈ ಪಕ್ಷಾತೀತವಾಗಿ ಪ್ರತಿಯೊಬ್ಬರು ಲೀಡರ್ಸು ಬರ್ತಾರೆ, ಪ್ರತಿಯೊಬ್ಬರು ಬರ್ತಾರೆ, ಅಧಿಕಾರಿಗಳು ಬರ್ತಾ ಇದ್ದಾರೆ. ಒಂದೇ ಒಂದು ಕಳಕಳಿ ಅಂತಂದ್ರೆ ಹಿರಿಯ ನಾಗರಿಕರು. ಯಾಕಂದ್ರೆ ಆ ಕಳಕಳಿ ಯಾಕೆ ಬರ್ತೈತಿ ಅಂದ್ರೆ ಅವರು ಈ 60 ವರ್ಷಕ್ಕೆ ಆ ಸ್ಟೇಜಿಗೆ ಬರ್ತಾರನ್ನೋ ಗ್ಯಾರಂಟಿ. ಅವಾಗ ನಾನು ಈಗ ಸೇವಾ ಮಾಡಿದ್ರೆ ನನಗೆ ಅದಾವ ಅನುಕೂಲ. ಈಗ ಅವರು ಮನಗೊಂಡಿ ಅವ್ರು ಹೇಳಿದಲ್ಲ, ಮಗ ಹಿಂಗೆ ಮಾಡಿದ ಅಂತ ಕಾರಣ ಏನಂದ್ರೆ, ಹಿರಿಯ ನಾಗರಿಕನ ಹಾಕನಿ ಮುಂದೆ ಏನು ನಾನು ತೊಂದರೆ ಆಕತ್ತೆ ಅಂತ ತಲೆಯಾಗ ಕಲ್ಪನೆ ಇರೋದಿಲ್ಲ ಅದು.
ಅದಕ್ಕೆ ನಮ್ಮ ಸಂಘದೊಳಗೆ ಒಂದು ಪ್ರೊವಿಷನ್ ಮಾಡಿದ್ವಿ, 50ರಿಂದ 60 ವಯಸ್ಸು ಇದ್ದಂಥವ್ರು ಪ್ರೊವಿಷನ್ ಮೆಂಬರ್ ಅಂತ ಮಾಡ್ತೇವೆ. ಅಂದ್ರೆ ಹಿರಿಯ ನಾಗರಿಕರ ತೊಂದರೆ ಸಮಸ್ಯೆ ಏನನ್ನೋದು ತಿಳ್ಕೊಳಕ ಅವರಿಗೆ ಪೂರ್ವಭಾವಿಯಾಗಿ ಮೆಂಬರ್ಶಿಪ್ ಮಾಡ್ತಿದ್ವಿ. ಭಾಳಷ್ಟು ಜನ ಅಂಥ ಮೆಂಬರ್ಸು ಕೂಡ ನಮ್ಮಲ್ಲಿ ಇದ್ದಾರೆ. ಮತ್ತು ಬಹಳಷ್ಟು ಕಲಾವಿದರಿದ್ದಾರೆ, ವಿದ್ಯಾವಂತರಿದ್ದಾರೆ. ನಾವು ಪ್ರತಿ ವರ್ಷ ಎಷ್ಟು ಕಾರ್ಯಕ್ರಮ ಮಾಡ್ತೇವೆ ಅಂತಂದ್ರೆ ಡಾಕ್ಟರ್ಸ್ ಡೇ ಮಾಡ್ತೇವೆ, ಇಂಜಿನಿಯರ್ಸ್ ಡೇ ಮಾಡ್ತೇವೆ, ಶಿಕ್ಷಕರ ದಿನಾಚರಣೆ ಮಾಡ್ತೇವೆ, ಕಾರ್ಮಿಕರ ದಿನಾಚರಣೆ ಮಾಡ್ತೇವೆ, ಮಹಿಳಾ ದಿನಾಚರಣೆ ಮಾಡ್ತೇವೆ. ಕಂಟಿನ್ಯೂ ಆಗಿ ಆ ಫೀಲ್ಡ್ನೊಳಗೆ ಯಾರು ಎಕ್ಸ್ಪೀರಿಯನ್ಸ್ ಇದ್ದಾರೆ, ಯಾರ್ದು ಸಹಾಯ ಸಿಗ್ತೈತಿ, ಅವ್ರ ಕರೆದು ಉಪನ್ಯಾಸ ಮಾಡಿ ತಿಳುವಳಿಕೆ ಕೊಡತಕ್ಕಂಥ ಕಾರ್ಯಕ್ರಮ ನಮ್ಮ ಸಂಘದೊಳಗೆ ನಿರಂತರವಾಗಿ ನಡೀತಾ ಇದೆ. ಹೀಗಾಗಿ ನಮ್ಮ ಧರ್ಮರಾಜಪ್ಪ ಇವರು ಹೇಳಿದ ಸಾಂಸ್ಕೃತಿಕ ಕಾರ್ಯಕ್ರಮ ಭಾಳಷ್ಟು ಜನ, ಬಹುಶಃ ನಾಳೆ ನೀವು ಅತಿಥಿ ಇಲ್ಲ ಅಂತಂದ್ರು ಅತಿಥಿ ಅಂತ ತಿಳ್ಕೊಂಡು ಬಂದು ನೋಡ್ರಿ, ನಮ್ಮ ಮಹಿಳೆಯರು ಎಷ್ಟು ಸುಂದರವಾಗಿ ಡಾನ್ಸು ಸಾಂಗ್ಸು ಹಾಕ್ತಾರಂದ್ರೆ.
ಇಲ್ಲಿ ಚೀಟಿ ಇಟ್ಟವಿ, ಅದ್ರ ಒಂದು ಚೀಟಿ ತೆಗೀರಿ, ಅದು ಯಾರು ಬರ್ತೈತಿ ಅವ್ರು ನಿಮ್ಗೆ ಅಪೋಸಿಟ್. ಭಂಡಾರಿ ಓಪನ್ ಮಾಡ್ರಿ ನೀವು. ಭವಾನಿ ಭಂಡಾರಿ, ಮಂಗಲಾಬಾಯಿ ಹಟ್ಟಿ ಇವ್ರ ಪಾರ್ಟ್ನರ್. ಹೋಗ್ರಿ, ಆಟ ಶುರು ಮಾಡ್ರಿ. ಶೇರುಗಾರ್ ಅವ್ರೆ, ಶೇರುಗಾರ್ ಅದನ್ನ ಕೊಡ್ರಿ, ಚೀಟಿ ಕೊಡ್ರಿ. ಶೇರುಗಾರ ಕೈ ಬಿಟ್ಟೆ ಅಲ್ಲಿ. ಶೇರುಗಾರ್ ಚೀಟಿ ಎಲ್ಲಿಟ್ರಿ ಅದನ್ನ? ಅದನ್ನ ತಗೊಂಬರ್ರಿ.
ಗಣ್ಯಾತೀತ ಗಣ್ಯರಿಗೆ ನಾನು ಎಲ್ಲರಿಗೂ ಶುಭ ಮುಂಜಾನೆಯ ನಮಸ್ಕಾರಗಳನ್ನು ತಿಳಿಸುತ್ತಾ ಪ್ರಾರ್ಥನೆ ಗೀತೆಯನ್ನು ಪ್ರಾರಂಭ ಮಾಡ್ತೇನೆ.
ದಯ ತೋರಿ ಬಾರೋ ಗಣೇಶ, ನೀವರ ನೀಡಬಾರೋ ಗಣೇಶ. ದಯ ತೋರಿ ಬಾರೋ ಗಣೇಶ, ನೀವರ ನೀಡಬಾರೋ ಗಣೇಶ. ಬಾಲ ಗಣೇಶ ಬ್ರಹ್ಮಾಂಡದೊಡೆಯ, ಬಾಲ ಗಣೇಶ ಬ್ರಹ್ಮಾಂಡದೊಡೆಯ, ಗರಿ ಗರಿಯಂದು ಕುಣಿಯುತ ಬಾರೋ, ಗರಿ ಗರಿಯಂದು ಕುಣಿಯುತ ಬಾರೋ, ದಯ ತೋರಿ ಬಾರೋ ಗಣೇಶ, ನೀವರ ನೀಡಬಾರೋ ಗಣೇಶ. ಅರಿಯದೆ ಮಾಡಿದ ಪಾಪವನೆಲ್ಲವ, ಅರಿಯದೆ ಮಾಡಿದ ಪಾಪವನೆಲ್ಲವ, ಪಾದವ ತೋರಿ ಪಾವನಗೊಳಿಸೋ, ಪಾದವ ತೋರಿ ಪಾವನಗೊಳಿಸೋ, ದಯ ತೋರಿ ಬಾರೋ ಗಣೇಶ, ನೀವರ ನೀಡಬಾರೋ ಗಣೇಶ. ಬಾಲ ಗಣೇಶ ಬ್ರಹ್ಮಾಂಡದೊಡೆಯ, ಬಾಲ ಗಣೇಶ ಬ್ರಹ್ಮಾಂಡದೊಡೆಯ, ಗರಿ ಗರಿಯಂದು ಕುಣಿಯುತ ಬಾರೋ, ಗರಿ ಗರಿಯಂದು ಕುಣಿಯುತ ಬಾರೋ, ದಯ ತೋರಿ ಬಾರೋ.
ಗಣೇಶ ನೀವರ ನೀಡಬಾರೋ ಗಣೇಶ, ನಿದಯ ತೋರಿ ಬಾರೋ, ನೀವರ ನೀಡಬಾರೋ, ನಿದಯ ತೋರಿ ಬಾರೋ ಗಣೇಶ.
ಇವತ್ತಿನ ಸಾಂಸ್ಕೃತಿಕ ಕಾರ್ಯಕ್ರಮಗಳ ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಅಧ್ಯಕ್ಷತೆಯನ್ನು ವಹಿಸಿರುವಂತಹ ಕರ್ನಾಟಕ ರಾಜ್ಯ ನಿವೃತ್ತ ನೌಕರರ ಕ್ಷೇಮಾಭಿವೃದ್ಧಿ ಸಂಘದ ರಾಜ್ಯಾಧ್ಯಕ್ಷರು, ಹಿರಿಯರು ಆದಂತಹ ಮಾನ್ಯ ಶ್ರೀ ಪಿ ಎ ಪಾಟೀಲ್ ರೇ, ಈ ಕಾರ್ಯಕ್ರಮದ ಇನ್ನೋರ್ವ ಅತಿಥಿಗಳು ಈ ಕ್ಷೇಮಾಭಿವೃದ್ಧಿ ಸಂಘದ ರಾಜ್ಯ ಜಂಟಿ ಕಾರ್ಯದರ್ಶಿಗಳಾದ ಕೋಳೂರವರೇ. ಕೋಳೂರವರು ನನ್ನ ಮನೆಯ ಪಕ್ಕದ ನೇಬರು ಕೂಡ ಹೌದು. ಅದೇ ರೀತಿ ಪಿ ಪಿ ಗಾಯಕ್ವಾಡ್ ಅವರೇ, ಎಂ ಪಿ ಕುಂಬಾರ್ ಅವರೇ, ಸುನಂದಾ ಬೆನ್ನೂರವರೇ. ಸುನಂದಾ ಬೆನ್ನೂರವರು ಅವ್ರದ್ದು ಒಂದು ಸಾಂಸ್ಕೃತಿಕ ಕಾರ್ಯಕ್ರಮದ ಇದನ್ನು ತೋರಿಸಿದ್ರು. ಆಕ್ಚುಲಿ 40-35ರ ವಯಸ್ಸಿನ ಮಹಿಳೆಯರು ಸಹಿತ ಹಂಗೆ ಮಾಡೋದಿಲ್ಲ, 72 ವಯಸ್ಸಿನವರಾಗಿ ಅನ್ಸೋದಿಲ್ಲ ಅವ್ರಿಗೆ ಈ ಪರಿ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ದಾರಂತ ಸುನಂದಾ ಬೆನ್ನೂರವರೇ. ನನ್ನ ತಾಯಿ ಸಮಾನರಾದಂಥ ಜಯಲಕ್ಷ್ಮಿ ಕುಮಚಿಯವರೇ, ಅದೇ ರೀತಿ ಮಿಸಸ್ ಅಲ್ಫ್ರೆಡ್ ಅವರೇ, ಎಲ್ರಿಗೂ ನಮಸ್ಕಾರ. ಆಕ್ಚುಲಿ ಹೇಳ್ಬೇಕಂದ್ರೆ ನಾನು ವಿದ್ಯಾರ್ಥಿ ಸಂಘಟನೆಯಿಂದ ಬಂದವನು. ಆದ್ರೆ 60 ವಯಸ್ಸಾದ ಮೇಲೆ ಯಾವ ರೀತಿ ಸಂಘಟನೆಯನ್ನ ಮಾಡ್ತಾ ಇದ್ದೀರಿ ನೋಡಿ ನನಗೆ ಕರೆನೂ ಆಶ್ಚರ್ಯಕರ ಆಗ್ತಾ ಇದೆ. ನಾವು ವಿದ್ಯಾರ್ಥಿಗಳಿಗೋಸ್ಕರ ಬೆಳಿಗ್ಗೆ ಎದ್ದು ಕಾಲೇಜ್ ಸ್ಟೂಡೆಂಟ್ಸ್ನಲ್ಲಿ ಹೋಗಿ, ಕಾಲೇಜ್ನಲ್ಲಿ ಹೋಗಿ ಮೋಟಿವೇಟ್ ಮಾಡಿ, ವಿದ್ಯಾರ್ಥಿ ಸಂಘಟನೆ ಮಾಡಿ ವಿದ್ಯಾರ್ಥಿಗಳ ಹೋರಾಟವನ್ನ ಮಾಡ್ತಾ ಇದ್ವಿ. ನೀವು ಎಂಟೈರ್ ಇಡೀ ರಾಜ್ಯದ ಯಾರು ರಿಟೈರ್ಡ್ ಆದ್ಮೇಲೆ ಯಾರಿಗೆ ನಿಮಗೆ ಸೌಲಭ್ಯಗಳು ಸಿಗಬೇಕು, ಪಿಂಚಣಿಗಳು ಸಿಗಬೇಕು, ಅದನ್ನ ಮನೆಯಲ್ಲೇ ಇರ್ತಾರೆ. ಆಲ್ಮೋಸ್ಟ್ ಆಲ್ ರಿಟೈರ್ಮೆಂಟ್ ಜೀವನ ಅಂತಂದ್ರೆ ಆರಾಮದಾಯಕವಾದಂಥ ಜೀವನ ಮಾಡ್ಬೇಕು ಅಂತಂದು ಬಯಸ್ತಾ ಇರ್ತಾರೆ. ಆದ್ರೆ ತಾವು ಈ ಪರಿಯಾಗಿ ಪಾಟೀಲ್ರ ನೇತೃತ್ವದಲ್ಲಿ ಹೋರಾಟವನ್ನು ಮಾಡ್ತಾ ಇರೋದು ನಿಜಕ್ಕೂ ಒಳ್ಳೆಯ ಸಂಗತಿ. ಹೀಗೆ ಇಲ್ಲಿ ಮಾನವನ ಜೀವನದ ಪ್ರತಿಯೊಂದು ಹಂತದಲ್ಲೂ ಕೂಡ 3 ಹಂತ ಬರುತ್ತೆ: ಬಾಲ್ಯ, ಕುಮಾರ, ಯೌವನ, ವೃದ್ಧಾಪ್ಯ. ವೃದ್ಧಾಪ್ಯದಲ್ಲೂ ಕೂಡ ತಾವು ಈ ಪರಿ ಹೋರಾಟವನ್ನು ಮಾಡ್ತಾ ಇದ್ದೀರಿ ಅಂತಂದ್ರೆ ನಿಜಕ್ಕೂ ಆಶ್ಚರ್ಯ ಆಗ್ತದೆ. ಅದು ಹುಬ್ಬಳ್ಳಿಯಲ್ಲಿ ರಾಜ್ಯ ಮಟ್ಟದ ಈ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೀತಾ ಇರುವುದು ಕೂಡ ಒಳ್ಳೆಯ ವಿಚಾರ. ವ್ಯಕ್ತಿ ತನ್ನ ಪಯಣವನ್ನ ಬಾಲ್ಯದಿಂದ ಆರಂಭ ಮಾಡಿ ವೃದ್ಧಾಪ್ಯದವರೆಗೆ ಜೀವನದ ಪಯಣವನ್ನ ಮಾಡ್ತಾ ಇರ್ತಾನೆ. ಅದು ಹಂತದಲ್ಲಿ, ಕೊನೆಯ ಹಂತದಲ್ಲಿ ಕೂಡ ವೃದ್ಧಾಪ್ಯ ನಮ್ಗೆಲ್ಲರಿಗೂ ಕೂಡ ಆದರ್ಶಪ್ರಾಯರು ನೀವು. ಆಕ್ಚುಲಿ ನಮ್ಮ ದೇಶದ ಶಕ್ತಿ ನೀವು. ನಮ್ಮ ನಮಗೇನು ನಾವು ಬಾಲ್ಯದಿಂದ ಯೌವನ ಪ್ರೌಢಾವಸ್ಥೆಯೊಳಗಿದ್ದಾಗ ನಮಗೆ ಜೀವನಕ್ಕೆ ಮಾರ್ಗದರ್ಶಕರಾಗಿ ತಾವು ಕೂಡ ನಮ್ಮ ಬೆನ್ನೆಲುಬಾಗಿ ನಿಂತಿದ್ದೀರಿ. ಆಕ್ಚುಲಿ ನೀವು ಹೇಳ್ಬೇಕಂದ್ರೆ ವೃದ್ಧಾಪ್ಯದ ನೀವೇ ಕೊಡುಗೆಗಳು. ಹೀಗಾಗಿ ತಮ್ಮೆಲ್ಲರಿಗೂ ಹೃದಯಪೂರ್ವಕವಾದಂಥ ಧನ್ಯವಾದಗಳನ್ನು ಅರ್ಪಿಸ್ತೀನಿ. ಅದೇ ರೀತಿ ಮಹಾನಗರ ಪಾಲಿಕೆಯಿಂದ ಯಾವುದೇ ಕೆಲಸ ಕಾರ್ಯಗಳಿದ್ರೂ ನಾನು 24x7 ತಮ್ಮ ಜೊತೆಗಿರ್ತೀನಿ. ನಿಮ್ಮ ಎಲ್ಲ ಮಾತುಗಳನ್ನು ಆಲಿಸಿ ತಮ್ಮೆಲ್ಲ ಪ್ರತಿಯೊಂದು ಕಾರ್ಯಕ್ರಮಗಳಿಗೆ ಪರಿಹಾರವನ್ನ ಕೂಡ 100% ನಾನು ಒದಗಿಸ್ತೀನಿ. ಅದೇ ರೀತಿ ಮುಂದೆ ನಮ್ಮ ಭವಿಷ್ಯವನ್ನು ಕಟ್ಟಲು ನೀವು ತಮ್ಮ ಟೈಮನ್ನು ನಮಗೆ ಕೊಡ್ತಾ ಇದ್ದೀರಿ. ಹೀಗಾಗಿ ತಮಗೆ ಯಾವುದೇ ಕೆಲಸ ಕಾರ್ಯಗಳು ಇದ್ರೂ ಕೂಡ ನನ್ನ ಯಾವುದೇ ಕೆಲಸದ ಒತ್ತಡಗಳ ನಡುವು ಕೂಡ ನಾನು ಬರ್ತೀನಿ. ಮಹಾಪೌರನ ಆದ ಉಪಮಹಾಪೌರ ಮುಗಿದ ಅವಧಿ ಮೇಲೂ ಕೂಡ ನಾನು ಮಹಾನಗರ ಪಾಲಿಕೆ ಸದಸ್ಯ ಇದ್ದಾಗಲೂ ಕೂಡ ತಾವು ಯಾವುದೇ ಕೆಲಸ ಕಾರ್ಯಗಳನ್ನು ಇದ್ರೂ ಕೂಡ ನಾನು 100% ನಿಮ್ಮ ಕೆಲಸ ಕಾರ್ಯಗಳನ್ನ ಮಾಡ್ತೇನೆ. ಕೊನೆಗೆ ಹೇಳಬೇಕಾದದ್ದು ಇಷ್ಟೇ, ಹಿರಿಯರು ನಮ್ಮ ಶಕ್ತಿ, ಹಿರಿಯರು ನಮ್ಮ ಮಾರ್ಗದರ್ಶಕರು, ಹಿರಿಯರ ಸೇವೆ ನಮ್ಮ.
ಹಾರುತ್ತಿರಲಿ ಮೇಲಕ್ಕೆ, ನನ್ನ ದೇಶದ ಕೀರ್ತಿ ಪತಾಕೆ ಹಾರುತ್ತಿರಲಿ ಮೇಲಕ್ಕೆ. ಮನುಜರೊಳತಿಗೆ ತನ್ನ ಕಾಣಿಕೆ ನೀಡುತ್ತಿರಲಿ ವಿಶ್ವಕ್ಕೆ. ಮನುಜರೊಳತಿಗೆ ತನ್ನ ಕಾಣಿಕೆ ನೀಡುತ್ತಿರಲಿ ವಿಶ್ವಕ್ಕೆ, ನೀಡುತ್ತಿರಲಿ ವಿಶ್ವಕ್ಕೆ. ಪುಣ್ಯ ಭೂಮಿಯ ಮಣ್ಣು ತೀರುವೆ ನನ್ನ ಹಣೆಯ ತಿಲಕಕ್ಕೆ. ಪುಣ್ಯ ಭೂಮಿಯ ಮಣ್ಣು ನೀಡುವೆ ನನ್ನ ಹಣೆಯ ತಿಲಕಕ್ಕೆ. ಪ್ರೀತಿ ಪ್ರೇಮವೇ ಪ್ರಾಣ ನೀಡುವೆ ಜನ್ಮ ಕೊಟ್ಟ ಈ ದೇಶಕ್ಕೆ. ಪ್ರೀತಿ ಪ್ರೇಮವೇ ಪ್ರಾಣ ನೀಡುವೆ ಜನ್ಮ ಕೊಟ್ಟ ಈ ದೇಶಕ್ಕೆ, ಜನ್ಮ ಕೊಟ್ಟ ಈ ದೇಶಕ್ಕೆ. ಚಲವು ಬಲವು ತುಂಬಿ ಹರಿಯಲಿ ಸ್ವಾಭಿಮಾನದ ಚರಿತಕ್ಕೆ. ಜಾತಿ ಮತಗಳು ಕೊಚ್ಚಿ ಹೋಗಲಿ ದೇಶಭಕ್ತಿಯ ರಭಸಕ್ಕೆ. ಜಾತಿ ಮತಗಳು ಕೊಚ್ಚಿ ಹೋಗಲಿ ದೇಶಭಕ್ತಿಯ ರಭಸಕ್ಕೆ, ದೇಶಭಕ್ತಿಯ ರಭಸಕ್ಕೆ.
ಭರತ ಕುಲದ ಗೆಲುವು ಬಯಸುತ್ತ ಮಿಡಿದು ನಡುವೆ ಭಾರತ, ಭರತ ಕುಲದ ಗೆಲುವು ಬಯಸುತ್ತ ಮಿಡಿದು ನಡುವೆ ಅವಿರತ. ಸೂರ್ಯ ಚಂದ್ರ ಇರುವವರೆಗೂ ನಗುತ್ತ ಇರಲಿ ಭಾರತ, ಸೂರ್ಯ ಚಂದ್ರ ಇರುವವರೆಗೂ ನಗುತ್ತ ಇರಲಿ ಭಾರತ, ನಗುತ್ತ ಇರಲಿ ಭಾರತ. ನನ್ನ ದೇಶದ ಕೀರ್ತಿ ಪತಾಕೆ ಹಾರುತ್ತಿರಲಿ ಮೇಲಕ್ಕೆ, ಹಾರುತ್ತಿರಲಿ ಮೇಲಕ್ಕೆ, ಹಾರುತ್ತಿರಲಿ ಮೇಲಕ್ಕೆ. ಹಿರಿಯ ನಾಗರಿಕರ ಸಂಘಕ್ಕೆ, ಹಿರಿಯ ನಾಗರಿಕರ ಸಂಘಕ್ಕೆ ಒಂದೇ ಒಂದೇ.
ಓಂ ನಮಃ ಶಿವಾಯ. ಸಾಮಾಜಿಕ ಚಿಂತನೆ, ಸರ್ವೇ ಜನ ಸುಚಿಂತನೋ ಭವ. ದ್ವೇಷ ಬಿಡು, ಪ್ರೀತಿ ಮಾಡು, ಕೈ ಬಾಯಿ ಜನ ಜನ ಆತ್ಮೋನ್ನತಿ ಬಣ ಬಣ. ಹಸಿವಿನ ಚೀಲ ಹೆಚ್ಚು, ಹಣದ ಚೀಲ ಹೆಚ್ಚು. ಮುದ್ದೆ ನಿದ್ದೆ ಲದ್ದಿ ಸರಿ ಇದ್ರೆ ಈ ಜೀವನನ ಗೆದ್ದಿ. ಹುಟ್ಟು ದೈವ ಇಚ್ಛೆ. ಬಿ ಪಾಟೀಲ್ ಸರು, ಸುನಂದಪ್ಪ ತಾಯಿಯವರು ಅಹೋರಾತ್ರಿ ಇದರ ಸಮಾಜದ ಬಗ್ಗೆ ಚಿಂತನೆ ಮಾಡಿ ಪ್ರತಿಯೊಬ್ಬ ವಯೋವೃದ್ಧರಿಗೂ ವಯಸ್ಸಾದ ನಂತರ ಅನೇಕ ಕಾಯಿಲೆಗಳು ಬರ್ತಾವು. ನಾವು ಶಕ್ತಿ ಮೀರಿ ಒಂದು ಸಂಘಟನೆ ಹುಟ್ಟಾಕೇವಿ. ಅದರ ಮುಖಾಂತರ ಜನರಿಗೆ ಒಂದು ಅನುಕೂಲ ಮಾಡಿಕೊಡುವಂಥ ದೃಢ ಸಂಕಲ್ಪದಿಂದ ರಾಜ್ಯಾದ್ಯಂತ ದೇಶಾದ್ಯಂತ ಒಂದು ಪರ್ಯಟನೆ ವ್ಯವಸ್ಥೆಯನ್ನು ಕೈಗೊಂಡಾರ. ನಾವಿವತ್ತು ಏನು ಮಾಡಕತ್ತೇವಿ, ಮೋದಿ ಅವರು 10,000 ರೂಪಾಯಿ ಕೊಡ್ತಾರ ಅನ್ನೋ ಉದ್ದೇಶದಿಂದ ನಾವಿಲ್ಲಿ ಸದಸ್ಯರಾಗಕತ್ತೇವಿ. ಬೇಕನ್ನೋದು ಬಡತನ, ಸಾಕನ್ನೋದು ಶ್ರೀಮಂತಿಕೆ. ಮನಸ್ಸಿಗೆ ಬಡತನ ಐತಿ ವಿನ ಪ್ರತಿಯೊಬ್ಬರ ಭಾವನೆಗೆ ಬಡತನವಿಲ್ಲ. ಸಮಾಜ ನಮಗೇನು ಕೊಟ್ಟಿತು ಅನ್ನೋದಕ್ಕಿಂತ ಸಮಾಜಕ್ಕೆ ನಾವೇನು ಕೊಟ್ಟೇವಿ ಅನ್ನೋದು ಮುಖ್ಯ. ಅದನ್ನು ನಾವೆಲ್ಲರೂ ಅರ್ಥ ಮಾಡ್ಕೋಬೇಕು. ಇವತ್ತು ಎರಡು ವಿಷಯ ನಿಮ್ಮ ಮುಂದೆ ಪ್ರಸ್ತಾಪ ಮಾಡ್ತೇನೆ. ಏನಂದ್ರೆ, ಹೆಚ್ಚಾನೆಚ್ಚು ನಾ ಗ್ರಾಮೀಣ ಪ್ರದೇಶದೊಳಗೆ ನನ್ನ ಅನುಭವಕ್ಕೆ ಕಂಡುಕೊಂಡಂಥ ವಿಷಯ. ಯಾಕೆ ಈ ಸಿಟಿ ಜೀವನ, ಸಿಟಿ ಎಜುಕೇಷನ್ನು, ಇಲ್ಲಿ ವಾತಾವರಣ ಇದನ್ನೇ ಸಲುವಾಗಿ ನಮ್ಮ ಸರ್ ಒಂದು ಸಮಾಜದೊಳಗೆ ಜಾಗೃತಿ ಮೂಡಿಸಬೇಕು. ಜಾಗೃತಿ ಮೂಡಿಸೋದು ಅಂತಂದ್ರೆ ಏನು, ಇದಕ್ಕೆ ಒಂದು ಕಲಾ ತಂಡ ನಿರ್ಮಾಣ ಮಾಡಬೇಕು. ಈ ರೋಣ ತಾಲೂಕಿನಾಗ ಅದಾರ ಹಳ್ಳಿ ಒಳಗೆ ಜಾಗೃತಿ ಮೂಡಿಸೋದು. ಒಕ್ಕಲತನ ಕನ್ಯೆ ಕೊಟ್ರೆ ಏನಕ್ಕೈತಿ, ನೌಕರಿದಾರ ಕನ್ಯೆ ಕೊಟ್ಟರೆ ಏನಾಕೈತಿ? ಇದನ್ನ ಸಮಾಜದೊಳಗೊಂದು ಪರಿವರ್ತನೆ ಕಾರ್ಯಕ್ರಮನ ಇವರು ಹಮ್ಮಿಕೊಂಡಿದ್ದಾರೆ. ಅದಕ್ಕೆ ನಾ ಎಲ್ಲನೂ ಕೈ ಜೋಡ್ಸಕ್ಕೆ ನನ್ನಿಂದ ಏನು ಸಾಧ್ಯ ಐತಿ, ಪ್ರತಿ ಹಳ್ಳಿಗೂ ಬಂದು ನಾನು ಬಂದು ಇದನ್ನು ಮಾಡ್ತೇನೆ. ಅದಕ್ಕೆ ಒಂದು ಕಲಾ ತಂಡ ಮಾಡಿ ಒಂದು ರೂಪಕದ ಮೂಲಕ ಜನರಲ್ಲಿ ಜಾಗೃತಿ ಮೂಡಿಸಬೇಕು. ಹಾಗಾಗಿ ಇಲ್ಲಿವರೆಗೆ ನನಗೆ ಮಾತಾಡಲಿಕ್ಕೆ ಅವಕಾಶ ಕೊಟ್ಟಿದ್ದಕ್ಕಾಗಿ ತಮ್ಮೆಲ್ಲರಿಗೂ ವಂದಿಸಿ ನನ್ನ ಎರಡು ಮಾತು. ಜೈ ಹಿಂದ್, ಜೈ ಕರ್ನಾಟಕ.
ವಂದನೆಗಳೇ. ಅಧ್ಯಕ್ಷರು ಎಲ್ಲರಿಗೆ ಹಿರಿಯರಿಗೆ ವಂದನೆಗಳನ್ನು ತಿಳಿಸಿ, ನಮ್ಮ ಅಕ್ಕ ತಂಗಿ ಅಣ್ಣ ತಮ್ಮರಿಗೆ ವಂದನೆ. ಬರ್ಲಿ ಬಿಡ್ಲಿ ಒಟ್ಟು ಹಾಡೋದು, ಹೌದಲ್ಲ? ಹೌದು. ಏ ಏ ಒಂದು ದೇಶಭಕ್ತಿ ಗೀತೆ ಸರ್. ये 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 आ प्यारी प्यारी आ प्यारी प्यारी आ ये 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 आ प्यारी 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 ये प्यारी भारत माँ, ये प्यारी भारत माँ, तुझे हम शीश झुकाते हैं, तेरे पर बलि बलि जाते हैं, तेरे पर बलि बलि जाते हैं। ये आ प्यारी प्यारी आ प्यारी प्यारी ये प्यारी भारत माँ, तुझे हम शीश झुकाते हैं, तुझे हम शीश झुकाते हैं, तेरे पर बलि बलि जाते हैं, तेरे पर बलि बलि जाते हैं। हमें हमें क्या क्या, हमें हमें क्या क्या, नाचना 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 नाचना, हमें हमें क्या क्या, हमें हमें क्या क्या, नचना सीखा माँ तेरे इस उच्च हिमालय से, हमें हमें नचना नचना सीखा माँ तेरे इस उच्च हिमालय से, तेरे हरे भरे ही खेत, तेरे हरे भरे ही खेत, की सोने जैसी खेत, की सोने जैसी खेत, मस्तक पर जिसे लगाते हैं, मस्तक पर जिसे लगाते हैं। ये प्यारी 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 भारत भारत, बोलो भारत माता की जय। ಸಮಯದ ಅಭಾವ ಸಾಕು.
ಎಲ್ಲ ನೀವು ದಾರಿ ಗೊತ್ತೇ ಇಲ್ಲ, ದಾನ ಧರ್ಮವು ಮೊದಲೇ ಇಲ್ಲ, ದಾನ ಧರ್ಮವು ಮೊದಲೇ ಇಲ್ಲ, ಗಳಿಸಿ ಗಳಿಸಿ ಇಟ್ಟಿದೆಯಲ್ಲ, ನಾನು ನನ್ನ ಎಲ್ಲ ನೀ ಹೋದ ಮ್ಯಾಲೆ ಇದು ಯಾರ ಪಾಲ, ಹಣವು ಗಳಿಸಿ ಇಟ್ಟಿದೆಯಲ್ಲ.
ನೀಡಿರೇ ಅನ್ನ ನೀಡಿರೇ, ಅಮ್ಮ ಅಮ್ಮ ಎಂದರು ಯಾರು ಬಂದು ನೀಡರು, ಅಮ್ಮ ನೀಡಿರೆ, ಅನ್ನ ನೀಡಿರೆ, ಹಸಿ.
ಅಂದು ಕೇಳಿದ. ಗಣಪತಿನ ಮಹಾಬೇರ್ಕಿರಿ. ಗಣಪತಿ ಭಕ್ತ, ಕ್ಯಾಶ್ ರೆಡಿ ಇದೆ, ಮೇಲೆ ಬಂದು ಬಿಡು ಅಂತಂದು. ನನಗೂ ವಯಸ್ಸಾತ್ರಿ. ನಾನು ಆಗಾಗ ನನ್ನ ಅರ್ಧಾಂಗಿ ಪತ್ನಿನ ಕರ್ಕೊಂಡು ವಾಕಿಂಗ್ ಹೋಗ್ತಾ ಇರ್ತೀನಿ. ದಿನ ಒಂದು ದಿವಸ ಏನಾಯ್ತು, ವಾಕಿಂಗ್ ಹೋಗೋ ಮುಂದೆ ಪತ್ನಿನ ಕರ್ಕೊಂಡು ಹೋದೆ. ಆ ಕಡೆಯಿಂದ ಬರ್ಬೇಕಾದ್ರೆ ಇನ್ನೊಬ್ಬ ಮಹಿಳೆ ಕೈ ಹಿಡ್ಕೊಂಡು ಬಂದ್ಬಿಟ್ಟೆ. ಆವಾಗ.
ಆಫೀಸ್ ಬಂತು ಗಾಯಕ್ವಾಡ್ ಸರ್.
सबका मालिक है कि 88 ವರ್ಷ.